ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನಲ್ಲಿ PUC ದ್ವಿತೀಯ ವರ್ಷದಲ್ಲಿ ಓದ್ತಾ ಇರುವಂಥ ಮಕ್ಕಳಿಗಾಗಿರುವಂಥ ಒಂದು ಕಂಟೆಂಟನ್ನು ಇವತ್ತು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ, ರಾಷ್ಟ್ರೀಯ ವರಮಾನದ ಒಂದು ಲೆಕ್ಕಾಚಾರ ಅಂತ ಏನಿದೆ ಆ ಅಧ್ಯಾಯದಲ್ಲಿ ಬರುವಂಥ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಇದು Revised question bank ಅಂತ. ಸೊ 2024-25 ಸರಿನಾ? ಈ ಆಲ್ರೆಡಿ ನಿಮ್ಗೆಲ್ಲ ಮಕ್ಕಳಿಗೆ ಎಲ್ಲ ಗೊತ್ತಿರುತ್ತೆ. ಸೊ ಹಾಗಾಗಿ ಇದನ್ನ ನೀವು ಅಪ್ಡೇಟ್ ಆಗಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಕನ್ನಡ ಮೀಡಿಯಂದಲ್ಲಿ 28 ಪೇಜಸ್ಗಳಿದೆ. ನೆಕ್ಸ್ಟ್ ಇಂಗ್ಲಿಷ್ ಮೀಡಿಯಂ ಒಳಗೆ 32 ಪೇಜಸ್ಗಳದಾವ. ಸೊ ಅವುಗಳಿಗೆ ಎಲ್ಲ ಸಾಲ್ವ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಸೊ ಇದರಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ, ಫಸ್ಟು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದ ಕೆಲವು ಪ್ರಾಬ್ಲಮ್ಸ್ಗಳನ್ನು ಭಾಳಷ್ಟು ಜನ ವಿದ್ಯಾರ್ಥಿಗಳ ಒಂದು ಡಿಮ್ಯಾಂಡ್ ಇತ್ತು, ಹಾಗಾಗಿ ಅದ್ರ ಮೇಲೆ ನಾನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, 4ರಿಂದ 5 ವಿಡಿಯೋಸ್ಗಳನ್ನ ಇದ್ರ ಮೇಲೆ ಕೊಟ್ಟಿದ್ದೀನಿ ಸ್ನೇಹಿತರೆ. ಆಲ್ರೆಡಿ ಮೊದಲಿನ ವಿಡಿಯೋ ಎಲ್ಲ. ಸೊ ಇವಾಗ ನೀವು ಫಸ್ಟ್ ಯಾರು ನೋಡ್ತಾ ಇದ್ರಲ್ಲ ಅವುಗಳನ್ನು ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಆಲ್ರೆಡಿ ಪ್ಲೇ ಲಿಸ್ಟ್ ಒಳಗೆ ಸೊ ನಾ ಇದೇನೇ ಹಾಕಿದ್ದೀನಿ, ರಿವೈಸ್ ಕ್ವಶನ್ ಬ್ಯಾಂಕ ಅಂತಾನೆ. ಸೊ ಅದನ್ನು ಒಂದು ಪ್ಲೇ ಲಿಸ್ಟಲ್ಲಿ ಕೊಟ್ಟಿದ್ದೀನಿ. ಅದರಲ್ಲಿ ಆಲ್ರೆಡಿ 5 ವಿಡಿಯೋವನ್ನು ಅಪ್ಲೋಡ್ ಆಗಿದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಸೊ ಅದನ್ನು ನೀವು ನೋಡ್ಕೊಂಡು ಬನ್ನಿ. ನೋಡ್ಕೊಂಡು ಬಂದಾಗ ನಿಮ್ಗೆ ಅದ್ರ ಬಗ್ಗೆ ಒಂದು ಕ್ಲಿಯರ್ ಆದಂಥ ಒಂದು ಪಿಕ್ಚರನ್ನು ಸಿಗುತ್ತೆ, ಸರಿನಾ? ಸೊ ಇವತ್ತು ಈ ಒಂದು ಕಾನ್ಸೆಪ್ಟನ್ನು ಮತ್ತೆ ಮುಂದುವರೆದಂಥ ಒಂದು ಕಾನ್ಸೆಪ್ಟನ್ನು ತೆಗೆದುಕೊಂಡು ಇವತ್ತು ನಿಮ್ಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಅಧ್ಯಾಯ ಯಾವುದು ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಾಯಿತು, ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಅನ್ನುವಂಥ ಒಂದು ಅಧ್ಯಾಯ ಸ್ನೇಹಿತರೆ. ಇದರಲ್ಲಿ 4 ಮಾರ್ಕ್ಸಿಗೆ ಬರುವಂಥ ಒಂದು ಕ್ವಶನ್ ಅನ್ನು ತಗೊಂಡಿದ್ದೀನಿ. ಇಲ್ಲಿ ಎರಡು ಕಾನ್ಸೆಪ್ಟನ್ನು ನಿಮಗೆ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ, ಎರಡು ಮಾಧ್ಯಮದಲ್ಲಿ. ಸೊ ಮೊದಲನೇದಾಗಿ ಇವತ್ತು ನಾವು ತೆಗೆದುಕೊಂಡಾಗ ಇಂಗ್ಲಿಷ್ನಲ್ಲಿ ಏನಿದೆ ಅಂತ ನೋಡಿ ಸ್ನೇಹಿತರೆ ಪ್ರಶ್ನೆ. ಸೊ ಫಸ್ಟ್ ಕ್ವಶನ್ ಕೊಟ್ಟಿದ್ದಾನೆ ಏನಂತ ನೋಡಿ, calculate the aggregate value of depreciation by using the following data. Using the following data means, so already it will be given by the in the question. So question, so in the like first one particulars and the values in the crores rupees, okay, in a crores rupees. Then second one GDP at market price MP, so is equal to like 1100 crores, 1100 crores. Then a net factor income from abroad, so 100 crores is there. Then net indirect tax, so 150, okay, 150. So then so national income is in 850. So that is the like so values of the all the particular of events, okay. So that is the one of the item of like so aggregate values of so this one box, okay. So then we have the use for in the like this one appropriate of the values, okay. Then we have the find it the, so like a question is there, so aggregate value of a depreciation. So that is the one of the we have the finding of the that one concept, dear student, okay. So ಇದು ಏನಾಗುತ್ತೆ ಅಂದ್ರೆ ಕನ್ನಡ ಒಳಗ ತೆಗೆದುಕೊಂಡಾಗ ಇದನ್ನ ಪ್ರಶ್ನೆ ಏನಾಗುತ್ತೆ ಅಂತಂದ್ರೆ ಸಿಂಪಲ್ ಆಗಿದೆ ಸ್ನೇಹಿತರೆ. ಈ ಪ್ರಶ್ನೆ ಏನಿದೆ ಅಂದ್ರೆ ಈ ಕೆಳಗಿನ ಹೌದಾ? ಈ ಕೆಳಗಿನ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂತ ದತ್ತಾಂಶ ಆಲ್ರೆಡಿ ಪ್ರಶ್ನೆ ನಿಮ್ಗೆ ಗೊತ್ತಾಗಿದೆ, ನೆನ್ಪಿಟ್ಕೊಳ್ಳಿ. ಹೌದಾ? ಈ ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಸವಕಳಿ ಸಮಗ್ರ ಮೌಲ್ಯವನ್ನು ಲೆಕ್ಕ ಹಾಕಿ ಅಥವಾ ಲೆಕ್ಕ ಮಾಡಿ ಅಂತ ಕೇಳ್ತಾನೆ ಸ್ನೇಹಿತರೆ, ಸರಿನಾ? ಇದು ಪ್ರಶ್ನೆ ಸ್ನೇಹಿತರೆ. ಇದಕ್ಕೆ ನಾವ್ ಏನ್ ಮಾಡ್ಬೇಕು ಇವಾಗ? ಸಿಂಪಲ್ ಇದೆ. ಈ ಒಂದು ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಮಗ ಇಲ್ಲಿ ಒಂದಿಷ್ಟು ಡೇಟಾಸ್ಗಳನ್ನ ಕೊಟ್ಟಿದ್ದಾನೆ ಸ್ನೇಹಿತರೆ. ಹೌದಾ? ಈ ಡೇಟಾಸ್ ಇಲ್ಲಿ ವಿವರಗಳು ಅಂತ ತಗೊಳ್ಳೋಣ, ಸರಿನಾ? ಬರೀ ವಿವರ ಅಂತ ಅಷ್ಟೇ ಹಾಕೊಂಡಿದ್ದೀನಿ, ವಿವರಗಳು ಅಂತ ಮಾಡ್ಕೊಳ್ಳೋಣ ಸ್ನೇಹಿತರೆ. ಒಂದು ಕಡೆ ಏನಾಗಿದೆ, ವಿವರ ಅಂತ, ವಿವರಗಳು ಅಂತಿದೆ, ಆ ನಂತರ ಮೌಲ್ಯಗಳು ಅಂತಿದೆ. ಇದು ಎಲ್ಲಿ ಅಂದರೆ ಕೋಟಿ ರೂಪಾಯಿಗಳಲ್ಲಿ ಲೆಕ್ಕಾಚಾರ ಇರುವಂಥದ್ದು. ಯಾಕಂದ್ರೆ ಒಂದು ರಾಷ್ಟ್ರೀಯ ವರಮಾನದ ಬಗ್ಗೆ ಲೆಕ್ಕಾಚಾರ ನಾವು ತಗೊಳ್ತಾ ಇದ್ದೀವಿ. ಆ ತಗೊಳ್ಳುವಂಥ ಸಂದರ್ಭದಲ್ಲಿ ಕೋಟಿ ಲೆಕ್ಕದಲ್ಲಿ ಇರುವಂಥದ್ದು, ಸರಿನಾ? ಒಂದು ಫ್ಯಾಮಿಲಿದ ಏನಾಗಿರ್ಬೋದು ರೀ, 1 ಲಕ್ಷ ರೂಪಾಯಿದಲ್ಲಿ ಇರ್ಬೋದು ಅಥವಾ 1000 ರೂಪಾಯಿದಲ್ಲಿ ಇರ್ಬೋದು. ಹೌದಾ? ಒಂದು ಸಣ್ಣ ಕುಟುಂಬದ ಒಂದು ವರಮಾನವನ್ನು ತೆಗೆದುಕೊಂಡಾಗ ಅದು 10,000 ಇರ್ಬೋದು, 15,000 ಇರ್ಬೋದು, 20,000 ಇರ್ಬೋದು. ಅದೇ ರೀತಿ ಒಂದು ದೇಶದ ಆರ್ಥಿಕತೆ ಬಗ್ಗೆ ಅಥವಾ ಒಂದು ರಾಷ್ಟ್ರದ ವರಮಾನದ ಬಗ್ಗೆ ನಾವು ಲೆಕ್ಕಾಚಾರನ ಮಾಡಬೇಕಾದ್ರೆ ಅಲ್ಲಿ ಕೋಟಿ ಲೆಕ್ಕಾಚಾರದಲ್ಲಿ ಇರುವಂಥದ್ದು. ಅದಂತೂ ನಿಮ್ಗೆ ಕ್ಲಿಯರ್ ಇದೆ, ಸರಿನಾ? ಎಸ್. ಹಾಗಾಗಿ ಅವುಗಳ ಒಂದು ವಿವರ ಪಟ್ಟಿ ಇಲ್ಲಿ ಕೊಟ್ಟಿದ್ದಾನೆ. ಅದಕ್ಕೆ ಆಲ್ರೆಡಿ ಇಂಗ್ಲೀಷ್ನಾಗ ಮೊದಲು ಹೇಳ್ದಂಗೆ ಇಲ್ಲಿ ಏನಿದೆ ಅಂದ್ರೆ ಮಾರುಕಟ್ಟೆ ಬೆಲೆಗಳಲ್ಲಿ ಅಂತ, ಹೌದಾ? GDP at market price ಅಂತ ತಗೊಳ್ತೀವಿ, ಸರಿನಾ? ಮಾರುಕಟ್ಟೆ ಬೆಲೆಗಳು ಅದು ಎಷ್ಟಿದೆ ಅಂದ್ರೆ 1,100 ಕೋಟಿ ರೂಪಾಯಿ ಅಂತ ಇದೆ ಸ್ನೇಹಿತರೆ. ಸೆಕೆಂಡ್ ಒನ್ ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗ ಆದಾಯ ಅಂತ ಅಂದ್ರೆ ಇದನ್ನ ನಾವು ಶಾರ್ಟ್ ಫಾರ್ಮ್ ಮಾಡ್ಕೋಬಹುದು ಇಂಗ್ಲಿಷ್ ಒಳಗ. ಫಾರ್ಮುಲಾ ಶಾರ್ಟ್ ಆಗಿ ಹಾಕೊಡ್ತೀನಿ ಸ್ನೇಹಿತರೆ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ, ಹೌದಾ? ಯಾಕಂದ್ರೆ ಲೆಂದಿ ಬಾರದ್ರೆ ನನ್ನ ಬೋರ್ಡ್ ವರ್ಕ್ ನಲ್ಲಿ ತುಂಬಾ ಸ್ಪೇಸ್ ಕಡಿಮೆ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಡೇಟಾ ಬೇಕಲ್ಲ ನಾನು ಮಾಡಕ, ಅದಕ್ಕೋಸ್ಕರ ಇದನ್ನ ನಾನು ಏನ್ ಮಾಡ್ಕೋತೀನಿ, NFIA ಅಂತ ಮಾಡ್ಕೋತೀನಿ ಸ್ನೇಹಿತರೆ. ಇಲ್ಲಿ F ಹೋಗ್ತದ, ಸೈಲೆಂಟ್ ಆಗ್ತದೆ, NFIA ಅಂತ. ಅದ್ರಲ್ಲೂ 100 ವ್ಯಾಲ್ಯೂಸ್ ಅದ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಫಾರ್ಮುಲಾ ಹಾಕ್ತೀನಿ ನಿಮ್ಗೆ, ಫಾರ್ಮುಲಾ ಹಾಕಿ ಪೂರ್ತಿ ಡೇಟಾಸ್ಗಳನ್ನು ನಿಮ್ಗೆ ಎದುರುಗಡೆ ತೋರಿಸ್ತೀನಿ. ಹೌದಾ, ಏನ್ ಬರುತ್ತೆ ಅಂತ ಅನ್ಸರ್ ನೋಡೋಣ. ನೆಕ್ಸ್ಟ್ NIT ಅಂತ. NIT means ನಿವ್ವಳ ಪರೋಕ್ಷ ತೆರಿಗೆ ಅಂತ, ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತಾ ಇದ್ವಿ. ಅದು ಎಷ್ಟಿದೆ, 150 ಕೋಟಿ ಇದೆ ಸ್ನೇಹಿತರೆ, ಸರಿನಾ? ಅದಾದ ನಂತರ ಲಾಸ್ಟ್ ಒನ್ ಇದೆ ರಾಷ್ಟ್ರೀಯ ವರಮಾನ ಅಂತ, ಹೌದಾ? ಇಲ್ಲಿ ನ್ಯಾಷನಲ್ ಇನ್ಕಮ್ ಎಷ್ಟಿದೆ ಅಂದ್ರೆ 800 ಅಂತ ಇದೆ ಸ್ನೇಹಿತರೆ, ಸರಿನಾ? ಈಗ ಇದನ್ನೇ ನಾವು ಕಂಡುಹಿಡಿಬೇಕು. ಈಗ ಫಾರ್ಮುಲಾ ಹಾಕೊಳ್ಳೋಣ ಸ್ನೇಹಿತರೆ, ಲೇಟ್ ಮಾಡೋದು ಬೇಡ. ಇಲ್ಲಿ ನಾ ಡೈರೆಕ್ಟ್ ಏನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. NI ಅಂತ ಫಸ್ಟ್ ತಗೋಬೇಕು ಸ್ನೇಹಿತರೆ, ಹೌದಾ? ರಾಷ್ಟ್ರೀಯ ವರಮಾನ ಅಂತ. NI ಅಂದ್ರೆ national income is equal to, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಒಂದೊಂದಾಗಿ ಹೇಳ್ತಾ ಬರ್ತೀನಿ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ ಪ್ಲೀಸ್, ಸರಿನಾ? ಇದಾದ ನಂತರ ಫಸ್ಟ್ ಇದು ಬರ್ತದೆ GDP at market price ಅಂತ. ಇಷ್ಟು ಲೆಂದಿ ಬರ್ಕೊಳ್ಳೋದು ಬೇಡ, ಅದಕ್ಕೆ ನಾನು ಸ್ವಲ್ಪ ಏನ್ ಮಾಡ್ತೀನಿ, ಶಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಏನ್ ಮಾಡ್ತೀನಿ ನೋಡ್ಕೊಳ್ಳಿ, ಇಲ್ಲಿ GDP ನೆನ್ಪಿಟ್ಕೊಳ್ಳಿ at MP, MP pound ಸಣ್ಣದು ಮಾಡ್ಕೊಂಡಿರ್ತೀನಿ, ಸರಿನಾ? MP, ಸರಿನಾ? GDP at MP ಅಂತ ನಾವು ತಗೊಂಡಿರ್ತೀವಿ, ಸರಿನಾ? ಎಸ್. ಇದು ಒಂದಾಯ್ತು. ಈಗ ಇದಾದ ನಂತರ ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ GDP at MP. Next ಏನ್ ಬರ್ತದ, ಪ್ಲಸ್. ಇದನ್ನ ನಾ ಹೇಳ್ದಲ್ಲ ಶಾರ್ಟ್ ಮಾಡ್ಬೇಕಂತಂದ್ರೆ ಏನ್ ಮಾಡ್ಬೇಕು ಅಂತ, ಸರಿನಾ? ಇದು ಪ್ಲಸ್, ಪ್ಲಸ್ ಇಟ್ಕೊಳ್ಳಿ. ಈಗ ಇದನ್ನ ಶಾರ್ಟ್ ಮಾಡ್ತೀನಿ ನೋಡಿ ಸ್ನೇಹಿತರೆ, NF NFIA ಅಂತ, ಹೌದಾ? ಎನ್ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, NFIA, ಸರಿನಾ? ಎ. ಸೊ ಅಂದ್ರೆ ಏನ್ರಿ? So net factory income from abroad ಅಂತ ಕರಿತಾ ಇದೀವಿ. ಅಂದ್ರೆ ಸೊ ಯಾವ್ದು ಅಂದ್ರೆ ವಿದೇಶಗಳಿಂದ ಬಂದಿರುವಂತ ನಿವ್ವಳ ಆದಾಯ. ಅಂದ್ರೆ ಯಾವುದು? ಉತ್ಪಾದನಾಂಗದಿಂದ ಬಂದಿರುವಂತ ಆದಾಯ ಅಂತ. ಉತ್ಪಾದನಾಂಗ ಅಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಫ್ಯಾಕ್ಟರ್ ಆಫ್ ಪ್ರೊಡಕ್ಷನ್ಸ್ ಅಂತ, ಹೌದಾ? ಫ್ಯಾಕ್ಟರ್ ಆಫ್ ಕಾಸ್ಟ್ ನಿಮ್ಗೆ ಗೊತ್ತಿದೆ. So land, labour, capital, organisation, ಅವುಗಳಿಂದ ಬಂದಿರುವಂತ ಒಂದು ಪ್ರತಿಗಳೇನದಾವ, ರಿವಾರ್ಡ್ಸ್ಗಳೇನದಾವ, ಅವುಗಳಿಂದ ಬಂದಂತ ಆದಾಯ. ಅದನ್ನು ನಾವು ಶಾರ್ಟ್ ಆಗಿ ತಗೊಂಡಿದ್ದೀನಿ ಅಷ್ಟೇ, NFIA ಅಂತ. ಅಲ್ಲಿ ಫ್ರಮ್ ಅನ್ನುವಂಥದ್ದು ಸೈಲೆಂಟ್ ಆಗ್ಬಿಡುತ್ತೆ ಸ್ನೇಹಿತರೆ, ಅದಕ್ಕೆ ತಗೊಂಡಿಲ್ಲ. ಅದಾದ ನಂತರ ನೆಕ್ಸ್ಟ್ ಬರ್ತದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, DC ತಗೋಬೇಕೀಗ. ಯಾಕಂದ್ರೆ ನಮ್ಗೆ ಸವಕಳಿ ಕಳಿಬೇಕಲ್ಲ, ಅದು ಬೇಕು ನಮ್ಗೆ. ಆ ಕಳಿಬೇಕು ಅಂದ್ರೆ ಏನ್ರಿ, ಇಲ್ಲಿ ಮೈನಸ್ DC ಅಂತ ತಗೋಬೇಕು. ಮೈನಸ್ DC, ಜಾಗ ಸ್ಪೇಸ್ ಸಾಕಾಗ್ತಾ ಇಲ್ಲ ಸ್ನೇಹಿತರೆ, ಸೊ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಸೊ depreciation ಕಂಡುಹಿಡಿಬೇಕಾಗಿದೆ ನಮ್ಗೆ, ಸವಕಳಿ ವೆಚ್ಚವನ್ನ, ಸಮಗ್ರ ಸವಕಳಿ ವೆಚ್ಚ ಬೇಕಾಗಿದೆ ಸ್ನೇಹಿತರೆ, ಕಂಡುಹಿಡಿ, ಸರಿನಾ? ಅದಾದ ನಂತರ ನೆಕ್ಸ್ಟ್ ಉಳಿಯುತ್ತೀಗ ಸೊ ಯಾವುದು ಅಂದ್ರೆ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ. ಸೊ ಅದಕ್ಕೆ ನಾವು ಇಲ್ಲಿ ಏನ್ ಮಾಡ್ಬೇಕು, ಅದನ್ನು ಕೂಡ ಮೈನಸ್ನಾಗೆ ತಗೋಬೇಕು. NIT ನೆನ್ಪಿಟ್ಕೊಳ್ಳಿ, ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಎಲ್ಲಾನು ಕೂಡ ಫಾರ್ಮುಲಾ ಆಗಿ ನಿಮ್ಮ ಎದುರುಗಡೆನೆ ಕೊಡ್ತಾ ಬಂದಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ರಾಷ್ಟ್ರೀಯ ವರಮಾನ ಎಷ್ಟಿದೆ ಇಲ್ಲಿದೆ ನೋಡಿ, ನ್ಯಾಷನಲ್ ಇನ್ಕಮ್. ಸೊ ಇಲ್ಲಿ 850 ಹಾಕೊಂಡ್ ಬಿಡ್ತೀನಿ ಸ್ನೇಹಿತರೆ, ಡೈರೆಕ್ಟ್ ವ್ಯಾಲ್ಯೂ ಸಿಂಪಲ್ ಇದೆ. GDP at factor cost ಎಷ್ಟಿದೆ ನೋಡಿ. So GDP at factor cost 1100 ಇದೆ, 1100 ಇದೆ. ಸೊ ಆಲ್ರೆಡಿ ಇಲ್ಲಿ ಪ್ಲಸ್ ಅದ, plus as it is plus ಹಾಕೋತೀನಿ, ಸರಿನಾ? ಇದಾಯ್ತು. ನೆಕ್ಸ್ಟ್ ಇವಾಗ ಏನ್ ಬಂತು, net factory income from abroad ಅಂತಿದೆ. ಅಂದ್ರೆ ಯಾವ್ದ್ರಿ, ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗದ ಸೊ ಆದಾಯ ಅಂತ. ಅದು ಎಷ್ಟಿದೆ? ಸೊ ಆಲ್ರೆಡಿ ಎಷ್ಟಿದೆ, 100 ಇದೆ. ಇಲ್ಲಿ ಪ್ಲಸ್ 100 ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, 100. ಇವಾಗ ಮೈನಸ್ ಏನದ, ಮೈನಸ್ ಆಸ್ it is. ಈಗ depreciation ಕಾಸ್ಟ್ ಅದ ಏನ್ರಿ, ಅದೇ ಕಂಡುಹಿಡಿಬೇಕಾಗಿದೆ ಇವಾಗ, ಸರಿನಾ? ಹಾಗಾಗಿ ನಾವು ಅದನ್ನೇ ಇಟ್ಕೊಳ್ಳೋಣ, ಏನ್ ತೊಂದರೆ ಇಲ್ಲ, ಹೌದಾ? DC minus, minus ಇವಾಗ ಏನಂತಂದ್ರೆ NIT ಅಂತ ಬರ್ದಿದ್ದೀನಿ, ಸರಿನಾ? NIT, ಹೌದಾ? ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತಾ ಇದೀವಿ, ಸರಿನಾ? NIT. NIT ಅಂತಂದ್ರೆ ಏನು? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನಿವ್ವಳ ಪರೋಕ್ಷ ತೆರಿಗೆ ಅಂತ. ಅದು ಎಷ್ಟಿದೆ? 150 ಕೋಟಿ ಇದೆ, 150 ಕ್ರೋರ್ಸ್ ಇದೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಕ್ಲಿಯರ್ ಆಯ್ತಾ ಇವಾಗ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಈಗ ಏನಾಗ್ತದ, is equal to that ಆ ಕಡೆ ಹೋಗ್ಬೇಕಲ್ಲ. ಇವಾಗ ನಮಗೆ DC ಕಡೆ ತರ್ಬೇಕು, ಯಾಕಂದ್ರೆ depreciation ಕಾಸ್ಟ್ ನ ಸವಕಳಿ ವೆಚ್ಚವನ್ನ ಕಳಿಬೇಕಾಗಿದೆ. ಹಾಗಾಗಿ ಅದನ್ನ ಕಳಿಬೇಕಾಗಿದೆ ಅಲ್ಲ, ಕಂಡುಹಿಡಬೇಕಾಗಿದೆ, ಫೈಂಡ್ ಮಾಡಬೇಕಾಗಿದೆ. We are finding the DC. DC means depreciation cost, ಹೌದಾ? ಇಲ್ಲಿ ಮೈನಸ್ ಇದ್ದಿದ್ದು is equal to that ಈ ಕಡೆ ಬಂತಂದ್ರೆ ನಿಮ್ಗೆ ಗೊತ್ತಿದೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಮೈನಸ್ DC ಇದ್ದಿದ್ದು ಇಲ್ಲಿ ಪ್ಲಸ್ DC ಆಗುತ್ತೆ, ನೆನಪಿರ್ಲಿ. ಎಸ್. ಸೊ ನೆಕ್ಸ್ಟ್ ಈಗ ನೋಡ್ರಿ, 1100 ಆಸ್ it is ತಗೊಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಇವಾಗ ಏನಾಗಿದೆ, 850 ಕಡೆ ಬರಬೇಕು. ಇಲ್ಲಿ ಏನಾಗ್ತಾ ಇದೆ, ಚೇಂಜ್ ಏನಾಗ್ತದ ಹೇಳ್ರಿ? ಎಸ್, ಖಂಡಿತ ಮೈನಸ್ ಬರುತ್ತೆ, ಪ್ಲಸ್ ಬರುವುದಿಲ್ಲ ಸ್ನೇಹಿತರೆ. ಆಲ್ರೆಡಿ ಇಲ್ಲಿ ಮೈನಸ್ ಇದ್ದಿದ್ದು ಈ ಕಡೆ ಪ್ಲಸ್ ಆಗಿದೆ, ಇವಾಗ ಇಲ್ಲಿ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಇದು ನೆನ್ಪಿಟ್ಕೊಳ್ಳಿ.
ಸೊ 850, ಸರಿನಾ? ಇವಾಗ ಏನಾಯ್ತು? ಪ್ಲಸ್. ಸೊ ಇವಾಗ ಏನಂತಂದ್ರೆ ಈ ಪ್ಲಸ್ ಒನ್ ಒಂದ್ ಕಡೆ ಇಟ್ಕೋಬೇಕಾಗಿತ್ತಲ್ಲ, ಸಾರಿ. ಸೊ ಇದು 850 ಆಮೇಲೆ ತಗೊಳ್ಳೋಣ ಸ್ನೇಹಿತರೆ, ಹೌದಾ? ಪ್ಲಸ್ ಒಂದ್ ಕಡೆ ಇರಲಿ. ಸೊ ಪ್ಲಸ್ ಏನ್ ಮಾಡೋಣ? 100 ತಗೊಳ್ಳೋಣ. ಇದು ಆಸ್ it is 100 ಇಡೋಣ. ಸೊ ಇವಾಗ ಏನ್ ಮಾಡ್ಕೊಡ್ರಿ? ಸೊ ಇಲ್ಲಿ ಮೈನಸ್ 850, ಮೈನಸ್ 850. ನೆಕ್ಸ್ಟ್ ಇದೊಂದು ಇದೆ ಮೈನಸ್ 150, ಕರೆಕ್ಟಾ? ಸರಿ. ಈಗ ನನಗೆ ಆಕ್ಚುಲಿ ಕ್ಯಾಲ್ಸಿ ಬೇಕಾಗುತ್ತೆ ಸ್ನೇಹಿತರೆ, ಹೌದಾ? ಟೋಟಲ್ ಮಾಡಿ ನಮ್ಗೆ ಮತ್ತೆ ಕನ್ಫ್ಯೂಸ್ ಮಾಡೋದು ಬೇಡ. ಸೊ ಕ್ಯಾಲ್ಸಿ ಯೂಸ್ ಮಾಡ್ತೀನಿ ಸ್ನೇಹಿತರೆ. ಆಲ್ರೆಡಿ ನಿಮಗೂ ಗೊತ್ತಿದೆ. ಸೊ ನಮ್ಗೆ Economics ಗೆ ಆಲ್ರೆಡಿ ಅಲೋ ಇದೆ ಸ್ನೇಹಿತರೆ, ಸಿಂಪಲ್ ಕ್ಯಾಲ್ಸಿ ಅಲೋ ಇದೆ, ಏನು ತೊಂದರೆ ಇಲ್ಲ ಎಕ್ಸಾಮ್ ಒಳಗೆ, ಸರಿನಾ? ಇವಾಗ ನೋಡಿ, depreciation ಕಾಸ್ಟ್ ಅನ್ನ ಕಂಡುಹಿಡಿಬೇಕಾದ್ರೆ ಈಗ 1100 ಮತ್ತು ಸೊ 100 ಅದ, ಹೌದಾ? ಎರಡು ಪ್ಲಸ್ ಅವ ಸ್ನೇಹಿತರೆ. ಹಾಗಾಗಿ ಇದನ್ನು ನಾವು ಏನ್ ಮಾಡ್ಕೊಂಡು ಬಿಡೋಣ? ರೌಂಡ್ ಫಿಗರ್ ಮಾಡ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಎಷ್ಟು ಅಂತಂದ್ರೆ ಸೊ 1200 ಆಯ್ತು ಸ್ನೇಹಿತರೆ, 1200, ಸರಿನಾ? ಇವಾಗ ನಮಗೇನು ಅಂತಂದ್ರೆ 850 ಅದ, 850. ಸೊ ನೆಕ್ಸ್ಟ್ ಇನ್ನೊಂದು ಇಲ್ಲಿ ಪ್ಲಸ್ ಇಟ್ಕೊಳ್ಳೋಣ, ಯಾಕಂದ್ರೆ ಪ್ಲಸ್ ಅಂತಂದ್ರೆ ಇವೆರಡು ಮೈನಸ್ ಅವ, ಹಾಗಾಗಿ ಪ್ಲಸ್ ಮಾಡ್ಕೊಳ್ಳೋಣ first. So 150 is equal to ಏನಾಗುತ್ತೆ ಸ್ನೇಹಿತರೆ? ಸೊ 1000 ಆಗುತ್ತೆ ನೋಡಿ, ಹೌದಾ? ಸೊ 850. ಸೊ ಒಂದ್ ಕಡೆ ಇಲ್ಲಿ ಬೇಕಾದ್ರೆ ನಿಮ್ಗೆ ತೋರಿಸಿರ್ತೀನಿ. ಕ್ಯಾಲ್ಸಿ ಇಲ್ಲ ಅಂದ್ರೂ ನೀವು ಮಾಡ್ಬೋದು, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. 0 0 ಇಲ್ಲಿ ಒಂದು ಕ್ಯಾರಿ ಬರೋದಿಲ್ಲ, 0 ಬರುತ್ತೆ, ಇಲ್ಲಿ ಒಂದು ಕ್ಯಾರಿ ಆಗುತ್ತೆ. ಸೊ ಅವಾಗ 8 9 10, ಕರೆಕ್ಟಾ? ಸೊ ಅಂದ್ರೆ ಏನು? 1000 ಆಯ್ತು, ಸರಿನಾ? ಎಸ್. ಹಾಗಾಗಿ ಇದನ್ನೇ ರಫ್ ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ, ಸರಿನಾ? ಸಿಂಪಲ್ ಇದೆ ಸ್ನೇಹಿತರೆ, ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದು ಬೇಡ. ಯಾಕೆ ಇಲ್ಲಿ ಮೈನಸ್ ಬಂತು? ಎರಡು ಮೈನಸ್ ಅದಾವ ಸ್ನೇಹಿತರೆ, ಅದಕ್ಕೋಸ್ಕರ ಪ್ಲಸ್ ಮಾಡ್ಕೋಬೇಕು, ಹೌದಾ? 850 ಮೈನಸ್ ಸೊ 150. ಸೊ ಹಾಗಾಗಿ ಏನಾಗ್ತದ? 1000 ಆಯ್ತು. ಇವಾಗ 1002 ಏನಾಗಿದೆ? 1200 ಅದ ರೀ. ಆ 1200 ಒಳಗ ಸೊ 1000 ಕಳೀರಿ, ಎಷ್ಟಾಗುತ್ತೆ ನೋಡ್ರಿ? 200 ರೀ, ಕರೆಕ್ಟಾ? ಎಸ್, 200. ಇವಾಗ ಇದನ್ನೇ 200 ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಆನ್ಸರ್ ಸ್ನೇಹಿತರೆ. ಇಷ್ಟೇ ಬರೆದ್ರೆ ನಡೀತೆ, ಬಟ್ ಆದ್ರೆ ಅಷ್ಟು ಬೇಡ ಸ್ನೇಹಿತರೆ, ಅಷ್ಟು ಬರಿಬಾರ್ದು. ಇಂಗ್ಲಿಷ್ ಒಳಗ ಒಂದು ವರ್ಡ್ ಅನ್ನ ಸೇರಿಸ್ಬಿಡಿ, ಏನಂತಂದ್ರೆ there four ಅಂತ ಬರೆದು, ಹೌದಾ? There four ಅಂತ ಬರೆದು the aggregate, ಹೌದಾ? The aggregate ಏನ್ ತಗೊಂಡಿರಿ? The aggregate depreciation cost ಕಂಡು ಹಿಡಿತಾ ಇದ್ದೇವಲ್ಲ, the aggregate value ರೀ, the aggregate value, aggregate value, ಹೌದಾ? The aggregate values of a depreciation ರೀ, ಆಫ್ ಅ depreciation. ಇಲ್ಲಿ ಬರಿತೀನಿ ನೋಡ್ರಿ, ಜಾಗ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇದೆಯಲ್ರಿ? Okay, depreciation Depreciation is 200. ಇಷ್ಟು ಬರೆದ್ರೆ ಸಾಕು ಇಂಗ್ಲಿಷ್ ಒಳಗೆ, ಹೌದಾ? ಸೊ ಕನ್ನಡ ಒಳಗ ಎಷ್ಟಾಗತ್ತೆ ಅಂತಂದ್ರೆ, ಈಗ ಇದನ್ನೇ ಏನಂದ್ರೆ ಸಮಗ್ರ ಏನ್ ಬರ್ದಿತ್ತೀರಿ? ಸೊ ಇಲ್ಲಿ ಸವಕಳಿ ಅಂತ ಬರೀರಿ ಫಸ್ಟ್, ಹೌದಾ? ಸೊ ಇದು ಫಸ್ಟ್ ಸವಕಳಿ ಬರುತ್ತೆ ಸ್ನೇಹಿತರೆ. ಸರಿ, ಸವಕಳಿ ಸಮಗ್ರ ಮೌಲ್ಯವು 200 ಆಗಿರುತ್ತದೆ, ಹೌದಾ? 200 ಕೋಟಿ ಆಗಿರುತ್ತದೆ. ಯಾಕಂದ್ರೆ ಕೋಟಿಯಲ್ಲಿ ಇದೆಲ್ಲ ಸ್ನೇಹಿತರೆ, ಇನ್ ಕ್ರೋರ್ಸ್ ನಲ್ಲೇ ಬರಿಬೇಕು, ಸರಿನಾ? ಬರೀ 200 ಅಂತ ಬರಿಬೇಡ್ರಿ, ಇಲ್ಲಿ 200 ಕ್ರೋರ್ಸ್ ಅಂತ ಬರೀರಿ ಸ್ನೇಹಿತರೆ. 200 crores. Yes, so 200 crores ಅಂದ್ರೆ ಕನ್ನಡ ಒಳಗ್ರಿ. ಸೊ ನೀವೇನ್ ಬರೀತೀರಿ ಅಂದ್ರೆ ಸವಕಳಿ ಸಮಗ್ರ ಮೌಲ್ಯವು 200 ಕೋಟಿ ಆಗಿರುತ್ತದೆ ಅಂತ ನೀವು ಬರಿಬೇಕು ಸ್ನೇಹಿತರೆ. ಇಷ್ಟು ಬರೆದ್ರೆ ಅಂದ್ರೆ ನಿಮ್ಗೆ ಪರ್ಫೆಕ್ಟ್ ಆನ್ಸರ್ ಆಗುತ್ತೆ. ಇದ್ರ ಮೇಲೆ ನಿಮ್ಗೆ ಪೂರ್ತಿ 4 ಮಾರ್ಕ್ಸ್ ಕೊಡ್ಲೇಬೇಕು, ಅವನು ಕೊಡ್ತಾನೆ, ಸರಿನಾ? Okay, so in English medium you know that. So NI means national income. National income how many is there? 850. Then GDP at market price how many is there? 1100. Then NFIA, so net, so factor income from abroad, okay, minus DC, depreciation cost or depreciation cost, minus NIT. NIT means so net indirect tax. Okay, so then GDP at market price 1100, then plus as it is 100, so NFIA, then minus as it is DC, then as well as minus NIT 150 crores. Then so DC it will became for in the positive, then minus already is there, so then it will became for in the like a positive. So DC is equal to 1100, so then as it is plus 100, so then is equal to like it will became for in the plus 2 converted into minus, okay, minus 850. So then another one 150 as it is minus, so 150. Then so 1100 plus 100 is equal to 1200, correct? 1200 plus, then as it is 850 plus 150, 850 plus 150 is equal to like 1000. So that means 1200 minus 1000 is equal to grand total, so 200. Okay, so that is called for in like the aggregate values of depreciation value is 200 crores in the our economy. So this is the answer, ಕರೆಕ್ಟಾ? ಸೊ ಇಷ್ಟೊಂದು ಈ ಒಂದು ಆನ್ಸರ್. ಅದಕ್ಕೋಸ್ಕರ ಸ್ನೇಹಿತರೆ, ಸೊ ನಾ ಮಾಡ್ತಾ ಇರುವಂಥ ವಿಡಿಯೋಸು ನಿಮ್ಗೆ ಸರಿ ಅನಿಸಿದ್ರೆ, ನಿಮ್ಗೆ ಹೆಲ್ಪ್ಫುಲ್ ಆದರೆ ಸೊ ಲೈಕ್ ಕೊಡಿ, ಮತ್ತು ಸೊ ನಿಮ್ಮ ಒಂದು ಪಾಸಿಟಿವ್ ಆಗಿರುವಂಥ ಒಂದು ನಮ್ಗೆ ಕಮೆಂಟನ್ನು ಕೊಡಿ. ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಹಾಗೆ ಒಂದು ರಿಕ್ವೆಸ್ಟ್ ಇದೆ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ದು ಮೆಂಬರ್ಶಿಪ್ ಇದೆ ಸ್ನೇಹಿತರೆ, 29 ರುಪೀಸು. ನಿಮ್ಗೆ ಇಷ್ಟ ಆದರೆ ಸೊ ತಗೊಳ್ಳಿ. Thank you everyone, ಧನ್ಯವಾದಗಳು.